ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ. ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಇಂದಿನಿಂದ ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ ಕೇಳಿ ಭಾರತೀಯ ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ, ಇತಿಹಾಸ ಮಾಲಿಕೆ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆ ಆಗಿರೋದು ನಿಮ್ಮ ಶರತ್, ನಿಮ್ಮ ಜೊತೆ ಆಗಿದ್ದೀನಿ ಸ್ನೇಹಿತರೆ. ನಾವು ಕಳೆದ ತರಗತಿಯಲ್ಲಿ ಹೊಸ ಧರ್ಮಗಳ ಉದಯ ಅಂತಕ್ಕಂತಹ ವಿಷಯದಲ್ಲಿ ಜೈನ ಧರ್ಮದ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ವಿಷಯವನ್ನು ತಿಳ್ಕೊಂಡಿದ್ದೇವೆ. ಅದನ್ನು ಯಾರೂ ಇನ್ನೂ ಕೇಳಿಲ್ಲ ಆ ಕಾರ್ಯಕ್ರಮವನ್ನು, ಈ ಕೂಡಲೇ ಹಿಸ್ಟ್ರಿ ಕ್ಲಾಸಸ್ ಅನ್ನುವಂಥ ಪ್ಲೇಲಿಸ್ಟಲ್ಲಿ ನಿಮಗೆ ಆ ಒಂದು ವಿಡಿಯೋ ಸಿಗುತ್ತೆ. ಅದನ್ನು ಕೂಡ ನೋಡಿಕೊಂಡು ಮತ್ತೆ ಈ ವಿಡಿಯೋನ ನೋಡೋದಕ್ಕೆ ಶುರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮಗೆ ಎರಡೂ ಧರ್ಮದ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕೋಗುತ್ತೆ. ನಾವು ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ಅಂಶಗಳನ್ನು ಮಾತ್ರ ಇಲ್ಲಿ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀವಿ. ಹೆಚ್ಚು ತಡ ಮಾಡದೆ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಇವತ್ತು ನಾವು ಮುಖ್ಯವಾಗಿ ಬೌದ್ಧ ಧರ್ಮದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಬೌದ್ಧ ಧರ್ಮದ ಪ್ರಮುಖ ಅಂಶಗಳ ಬಗ್ಗೆ ಮಾತ್ರ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಗೌತಮ ಬುದ್ಧನ ಜನನ ಕ್ರಿಸ್ತಪೂರ್ವ 567 ವೈಶಾಖ ಶುದ್ಧ ಪೂರ್ಣಿಮೆ, ಸ್ಥಳ ನೇಪಾಳದ ಕಪಿಲವಸ್ತುವಿನ ಲುಂಬಿನಿವನ ಅಂತಕ್ಕಂತಹ ಸ್ಥಳದಲ್ಲಿ ಜನ್ಮ ತಾಳ್ತಾರೆ.
ಇವರ ಮೂಲ ಹೆಸರು ಸಿದ್ಧಾರ್ಥ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಇವರ ಜನನ ಮತ್ತು ಇವರ ಮೂಲ ಹೆಸರು ನಿಮಗೆ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮೂಲ ಹೆಸರು ಸಿದ್ಧಾರ್ಥ. ಸಿದ್ಧಾರ್ಥ ಬುದ್ಧನಾದಂತಹ ಒಂದು ವಿಷಯ ಇಲ್ಲಿ ನಾವು ಗಮನಿಸಲೇಬೇಕಾದಂಥ ವಿಷಯ. ತಂದೆ ಶುದ್ಧೋಧನ ಆದರೆ ತಾಯಿ ಮಾಯಾದೇವಿ. ಈತ ಜನಿಸಿದ 7ನೇ ದಿನಕ್ಕೆ ತಾಯಿ ಮರಣ ಹೊಂದಿದಳು. ಮಾಯಾದೇವಿ 7ನೇ ದಿನಕ್ಕೆ ಮರಣ ಹೊಂದ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದ ವಿಷಯ, ಇವರ ತಂದೆ ತಾಯಿ ಯಾರು ಅಂತ ಕೇಳಿದಾಗ ಶುದ್ಧೋಧನ ಹಾಗೆ ಮಾಯಾದೇವಿ ಅಂತಕ್ಕಂಥ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಇವರ ಮಲತಾಯಿಯ ಹೆಸರು ಗೌತಮಿ, ಪ್ರಜಾಪತಿ ಗೌತಮಿ ಅಂತ. ಈಕೆ ಮಾಯಾದೇವಿಯ ಸಹೋದರಿ ಅನ್ನೋದು ಮತ್ತೊಂದು ಗಮನಿಸಲೇಬೇಕಾದಂಥ ವಿಷಯ. ಆಗಿನ ಕಾಲದಲ್ಲಿ ಈ ರೀತಿಯ ಪದ್ಧತಿಗಳು ಇತ್ತು, ಈಗಲೂ ಕೂಡ ಕೆಲವು ಕಡೆ ಇದೆ. ಮರಣ ಹೊಂದಿದಂಥ ಸಂದರ್ಭದಲ್ಲಿ ಆಕೆಯ ಕುಟುಂಬದಲ್ಲಿ ಯಾರನ್ನಾದರೂ ವಿವಾಹ ಆಗ್ತಕ್ಕಂತಹ ಒಂದು ಪದ್ಧತಿ. ಗೌತಮಿ ಅವ್ರನ್ನ ಪೋಷಣೆಯನ್ನು ಮಾಡ್ತಾರೆ. ಸಿದ್ಧಾರ್ಥ ಅವ್ರನ್ನ ಪೋಷಣೆಯನ್ನು ಮಾಡೋದು ಗೌತಮಿಯವರು. ಆಗಿನ ಕಾಲದಲ್ಲಿ ಒಬ್ಬ ಸನ್ಯಾಸಿಗಳು ಅಥವಾ ಜ್ಯೋತಿಷಿಗಳು ಒಂದು ಭವಿಷ್ಯವನ್ನು ನುಡಿತಾರೆ. ಈತನು ಮುಂದೆ ಒಬ್ಬ ಧರ್ಮಗುರು ಆಗ್ತಾನೆ ಅಂತಕ್ಕಂಥ ಭವಿಷ್ಯವನ್ನು ನುಡಿತಾರೆ. ಈ ಸಿದ್ಧಾರ್ಥನ ಮೇಲೆ ಯಾವುದೇ ದುಃಖ ದುಮ್ಮಾನಗಳು ಬೀಳದೇ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಶುದ್ಧೋಧನ ಅಂತಕ್ಕಂಥವರು ಅವ್ರ ತಂದೆ 3 ಅರಮನೆಯನ್ನು ಕಟ್ಟಿಸ್ತಾರೆ. ಇದು ಕೂಡ ತಮ್ಮ ಗಮನದಲ್ಲಿರಲಿ. ಇದು ಕೇವಲ ಮಾಹಿತಿಗಾಗಿ ಮಾತ್ರ. ಸಿದ್ಧಾರ್ಥನಿಗೆ 16ನೇ ವಯಸ್ಸಿನಲ್ಲಿ ಮದುವೆ ಆಗುತ್ತೆ. ಮಗ ರಾಹುಲ ಅಂತ. ಸಿದ್ಧಾರ್ಥನು ಕ್ರಿಸ್ತಪೂರ್ವ 537ರಲ್ಲಿ ಎಲ್ಲವನ್ನು ಕೂಡ ತ್ಯಜಿಸ್ತಾನೆ. ಸಂಸಾರ ಎಲ್ಲವನ್ನು ಕೂಡ ತ್ಯಜಿಸಿ ತನ್ನ 29ನೇ ವಯಸ್ಸಿನಲ್ಲಿ ಇವೆಲ್ಲ ಕೂಡ ತ್ಯಜಿಸಿ ತಪಸ್ಸಿಗೆ ಹೊರಡ್ತಾರೆ. ಸಂಸಾರ ತ್ಯಜಿಸೋದಕ್ಕೆ ಪ್ರಭಾವ ಬೀರಿದಂತಹ ಅಂಶಗಳನ್ನು ನೋಡೋದಾದರೆ, ಮೊದಲನೇದು ರೋಗಿ, ಎರಡನೇದು ವೃದ್ಧ, ಹಾಗೆ ಮೂರನೇದು ಶವಯಾತ್ರೆ, ಹಾಗೆ 4 ಸನ್ಯಾಸಿ. ಈ ಎಲ್ಲ ಕಾರಣದಿಂದಾಗಿ ನಮ್ಮ ಸಿದ್ಧಾರ್ಥ ಅವರು ಸಂಸಾರವನ್ನು ತ್ಯಜಿಸ್ತಾರೆ. ಈ ಪ್ರಶ್ನೆಯು ಬರಬಹುದು, ಹಾಗಾಗಿ ನೆನಪಿಟ್ಕೊಳ್ಳಿ. ಇಲ್ಲಿ 4 ಅಂಶಗಳಿದೆ: ರೋಗಿ, ವೃದ್ಧ, ಶವಯಾತ್ರೆ, ಸನ್ಯಾಸಿ ಅಂತಕ್ಕಂತಹ 4 ಅಂಶಗಳು ಇಲ್ಲಿ ಬರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ನೀವು ಇದನ್ನು ಮತ್ತೆ ರಿವೈಂಡ್ ಮಾಡಿ ಕೇಳ್ಕೊಳ್ಳಿ. ಇವರ ನಂತರದ ಗುರು, ಮೊದಲ ಗುರು ಆದರಕಲಮ ಅಂತಕ್ಕಂಥವರು. ಇವರು ಕೇವಲ ವೈದಿಕ ಧರ್ಮದ ಬಗ್ಗೆ ಮಾತ್ರ ಬೋಧನೆಯನ್ನು ನೀಡ್ತಾರೆ. ಎರಡನೇ ಗುರು ರುದ್ರಕ ರಾಮಪುತ್ರ ಅಂತಕ್ಕಂಥವರು. ಇವರಿಂದ ದೇಹದಂಡನೆ ಹಾಗೆ ಕಠಿಣ ತಪಸ್ಸಿನ ಬಗ್ಗೆ ತಿಳ್ಕೊಳ್ತಾರೆ. ಆದರೂ ಕೂಡ ಜ್ಞಾನ ದೊರೆಯೋದಿಲ್ಲ. ಜ್ಞಾನೋದಯ ಕ್ರಿಸ್ತಪೂರ್ವ 542 ತನ್ನ 35ನೇ ವಯಸ್ಸಿನಲ್ಲಿ ಇವರಿಗೆ ಜ್ಞಾನೋದಯ ಆಗುತ್ತೆ. ಬಿಹಾರದ ಗಯಾದಲ್ಲಿ ಇವರಿಗೆ ಜ್ಞಾನೋದಯ ಆಗುತ್ತೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಬಿಹಾರದ ಗಯಾ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಜ್ಞಾನೋದಯ ಆಗುತ್ತೆ. ಇಲ್ಲಿ ಮತ್ತೊಂದು ಪ್ರಮುಖವಾದ ಅಂಶ, ಬುದ್ಧನಿಗೆ ಭಿಕ್ಷೆ ನೀಡಿದ ಮೊದಲ ಮಹಿಳೆ ಯಾರು ಅಂದಾಗ ನೀವು ಉತ್ತರವನ್ನು ಸುಜಾತ ಅಂತ ಬರೀಬೇಕಾಗತ್ತೆ. ನೋಡಿ, ಸುಜಾತ ಅನ್ನುವಂತಹ ಮಹಿಳೆ ಬುದ್ಧನಿಗೆ ಮೊದಲ ಬಾರಿಗೆ ಭಿಕ್ಷೆಯನ್ನು ನೀಡೋದ್ರ ಮೂಲಕ ಒಂದು ಬೌದ್ಧತ್ವವನ್ನು ಪ್ರೀತಿಸುವಂಥದ್ದನ್ನು ನಾವು ಗಮನಿಸ್ತೇವೆ. ಇವರಿಗೆ ಅರಳಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಗುತ್ತೆ. ಹಾಗೆ 47 ದಿನಗಳ ನಂತರ ಜ್ಞಾನೋದಯ ಆಗುತ್ತೆ.
ಗಯಾ ಅನ್ನುವಂಥ ಸ್ಥಳ ಬುದ್ಧಗಯ ಆಗುತ್ತೆ. ಹಾಗೆ ಅರಳಿ ವೃಕ್ಷ ಏನಿದೆ ಅದು ಬೋಧಿ ವೃಕ್ಷ ಆಗುತ್ತೆ. ಇವರು ತಮ್ಮ ಮೊದಲ ಪ್ರವಚನವನ್ನು ಉತ್ತರ ಪ್ರದೇಶದ ಸಾರನಾಥ ಅಂತಕ್ಕಂಥ ಸ್ಥಳದಲ್ಲಿ ಇರ್ತಕ್ಕಂಥ ಜಿಂಕೆ ವನದಲ್ಲಿ ಇವರು ಮೊದಲ ಧರ್ಮ ಉಪನ್ಯಾಸವನ್ನು ನೀಡ್ತಾರೆ. ಇದು ಸಿದ್ಧಾರ್ಥ ಬುದ್ಧನಾದ ನಂತರದ ಮೊದಲ ಉಪನ್ಯಾಸ ಉಪದೇಶ ಆಗಿರುತ್ತೆ. ನೀವು ಗಮನದಲ್ಲಿಟ್ಕೋಬೇಕು, ಇದು ಪ್ರಮುಖವಾದಂಥ ವಿಷಯ. ಎಲ್ಲಿ ಯಾವ ಸ್ಥಳದಲ್ಲಿ ಅಂದಾಗ ಈ ಮೇಲೆ ಹೇಳಿದಂಥ ಅಂಶವನ್ನು ನೀವು ಬರೀಬೇಕಾಗುತ್ತೆ. ಉತ್ತರ ಪ್ರದೇಶದ ಸಾರನಾಥ ಅಂತಕ್ಕಂಥ ಸ್ಥಳದಲ್ಲಿರ್ತಕ್ಕಂಥ ಜಿಂಕೆ ವನ ಅಂತಕ್ಕಂಥ ವನದಲ್ಲಿ ಈ ಒಂದು ಉಪದೇಶ ನಡೆಯುತ್ತೆ. ಬುದ್ಧನ ಮೊದಲ ಶಿಷ್ಯ ಆನಂದ, ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಬುದ್ಧನ ಮೊದಲ ಶಿಷ್ಯ ಯಾರು ಅಂದಾಗ ಆನಂದ ಅಂತಕ್ಕಂಥ ಉತ್ತರವನ್ನು ಬರಿಬೇಕಾಗುತ್ತೆ. ಈತನ ಪ್ರಸಿದ್ಧ ಶಿಷ್ಯ ಅಂಗುಲಿ ಮಾಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಪ್ರೀತಿಯ ಶಿಷ್ಯ ಬೇರೆ, ಪ್ರಸಿದ್ಧ ಶಿಷ್ಯ ಬೇರೆ. ಈತನ ಮೊದಲ ಶಿಷ್ಯ ಬೇರೆ, ಹಾಗೆ ಪ್ರಸಿದ್ಧ ಶಿಷ್ಯ ಬೇರೆ. ಮೊದಲ ಶಿಷ್ಯ ಆನಂದ, ಪ್ರೀತಿಯ ಹಾಗೆ ಪ್ರಸಿದ್ಧ ಶಿಷ್ಯ ಅಂಗುಲಿಮಾಲ. ಮಹಾಪರಿನಿರ್ವಾಣ ಅಂದರೆ ದೈವಾಧೀನರಾದಂಥ ದಿನ ಕ್ರಿಸ್ತಪೂರ್ವ 467, ತಮ್ಮ 80ನೇ ವಯಸ್ಸಿನಲ್ಲಿ ಇವರು ನಮ್ಮೆಲ್ಲರನ್ನ ಆಗಲಿ ಹೋಗ್ತಾರೆ. ಇಲ್ಲಿ ಸ್ನೇಹಿತರೆ ಸ್ವಲ್ಪ ಬದಲಾವಣೆ, 487ರಲ್ಲಿ ಕ್ರಿಸ್ತಪೂರ್ವ 487ರಲ್ಲಿ ತಮ್ಮ 80ನೇ ವಯಸ್ಸಿನಲ್ಲಿ ದೈವಾಧೀನರಾಗ್ತಾರೆ, ಮಹಾಪರಿನಿರ್ವಾಣ ಹೊಂದ್ತಾರೆ. ಸ್ಥಳ ಉತ್ತರ ಪ್ರದೇಶದ ಗೋರಖ್ನಗರ ಜಿಲ್ಲೆಯ ಕುಶಿನಗರ ಅಂತಕ್ಕಂಥ ಸ್ಥಳದಲ್ಲಿ ಇವರು ದೈವಾಧೀನರಾಗ್ತಾರೆ.
ಪ್ರಮುಖವಾಗಿ ಬುದ್ಧನ ಜನನ, ಜ್ಞಾನೋದಯ ಹಾಗೆ ಮರಣ ಎಲ್ಲವೂ ಕೂಡ ಹುಣ್ಣಿಮೆಯಂದೇ ಸಂಭವಿಸಿದ ಪರಿಣಾಮವಾಗಿ ಬುದ್ಧನ ಜನ್ಮದಿನವನ್ನು ಬುದ್ಧ ಪೂರ್ಣಿಮಾ ಅಂತ ಹೇಳಿ ಇವತ್ತಿಗೂ ಕೂಡ ಆಚರಣೆ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಬುದ್ಧನ ಜನ್ಮದಿನವನ್ನು ಏನೆಂದು ಆಚರಣೆ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಈ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಇಲ್ಲಿ ಬುದ್ಧನ ಬೋಧನೆಗಳ ಬಗ್ಗೆ ಅಷ್ಟೇನು ತಿಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ. ನೀವು ಈಗಾಗಲೇ ಓದಿರ್ತೀರಿ, ತಿಳ್ಕೊಂಡಿರ್ತೀರಿ, ಹಾಗಾಗಿ ಅದರ ಬಗ್ಗೆ ಹೆಚ್ಚು ನಾವು ಗಮನ ಹರಿಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಪರೀಕ್ಷೆಗೆ ಏನು ಬೇಕು ಅಷ್ಟನ್ನು ಮಾತ್ರ ನಾನು ಇಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ, ಅಥವಾ ಯೂಟ್ಯೂಬ್ನಲ್ಲಿ ಇದು ಶಾಶ್ವತವಾಗಿರುತ್ತೆ. ಈ ಕಾರ್ಯಕ್ರಮವನ್ನು ನೀವು ಕೂಡ ಕೇಳ್ಕೋಬೋದು ಯಾವಾಗ ಬೇಕಾದರೂ ಕೂಡ. ಒಟ್ಟಿನಲ್ಲಿ ಬುದ್ಧನ ಒಂದಿಷ್ಟು ಇತಿಹಾಸವನ್ನು ನಾವು ತಿಳ್ಕೊಂಡಿದ್ದೀವಿ. ಆತನ ಬೋಧನೆಗಳ ಬಗ್ಗೆ ನೀವು ಈಗಾಗಲೇ ಸಣ್ಣ ಸಣ್ಣ ತರಗತಿಗಳಲ್ಲಿ 3, 4, 5ನೇ ತರಗತಿಗಳಲ್ಲೆಲ್ಲ ಕೂಡ ನಿಮಗೆ ಬೌದ್ಧನ ಬೋಧನೆಗಳ ಬಗ್ಗೆ ಈಗಾಗಲೇ ತರಗತಿಗಳು ಆಗಿರ್ತವೆ. ಹಾಗಾಗಿ ಮುಂದೆ ಹೋಗೋಣ. ಬುದ್ಧ ಪ್ರಮುಖವಾಗಿ ಎಲ್ಲರಂತೆ ಜಾತಿ ಪದ್ಧತಿ, ಬ್ರಾಹ್ಮಣತ್ವ ಹಾಗೆ ಪ್ರಾಣಿ ಬಲಿ ಇವುಗಳನ್ನೆಲ್ಲ ಖಂಡಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಬುದ್ಧನಿಗೆ ಪ್ರಮುಖವಾಗಿ ಪುನರ್ಜನ್ಮ ಮತ್ತು ಕರ್ಮದ ಮೇಲೆ ಬಹಳ ನಂಬಿಕೆ ಇತ್ತು. ಹಾಗೆ ದೇವರ ಅಸ್ತಿತ್ವದ ಬಗ್ಗೆ ಏನೂ ಕೂಡ ಬುದ್ಧ ಇಲ್ಲಿ ಮಾತಾಡಿಲ್ಲ. ಇಲ್ಲಿ ಧರ್ಮವು ಪ್ರಮುಖವಾಗಿ ಹೀನಯಾನ ಮತ್ತು ಮಹಾಯಾನ ಅಂತಕ್ಕಂತಹ ಎರಡು ಪಂಗಡವಾಗಿ ರಚನೆಯಾದದ್ದನ್ನು ನಾವು ಗಮನಿಸ್ತೇವೆ. ಇದು ಕೂಡ ಗಮನದಲ್ಲಿಟ್ಕೊಳ್ಳಿ, ಹೀನಯಾನ ಮತ್ತು ಮಹಾಯಾನ ಅಂತಕ್ಕಂಥದ್ದು. ಪ್ರಮುಖವಾಗಿ ಇವರ ಬೋಧನೆಗಳು ಪಾಲಿ ಭಾಷೆಯಲ್ಲಿ ಇರ್ತಾ ಇದ್ವು. ಆದ್ದರಿಂದ ಎಲ್ರಿಗೂ ಕೂಡ ಸರಳವಾಗಿ ಅರ್ಥ ಆಗ್ತಾ ಇತ್ತು. ನೀವು ಗಮನದಲ್ಲಿಟ್ಕೊಳ್ಳಿ, ಇವರ ಬೋಧನೆಗಳು ಯಾವ ಭಾಷೆಯಲ್ಲಿ ಇತ್ತು ಅಂತಕ್ಕಂಥ ಪ್ರಶ್ನೆ ಬಂದಾಗ ಪಾಲಿ ಭಾಷೆ ಅಂತಕ್ಕಂಥ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಇವರು ಪ್ರಮುಖವಾಗಿ ಬುದ್ಧನ ಪಾದ ಹಾಗೂ ಕಣ್ಣಿನ ಚಿಹ್ನೆಯನ್ನು ಪೂಜಿಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇವರ ಮೊದಲ ಗ್ರಂಥ ಮಹಾವಸ್ತು ಅಂತಕ್ಕಂಥ ಗ್ರಂಥ. ಇಲ್ಲಿ ಎರಡನೇ ಪಂಗಡದಲ್ಲಿ ಮೊದಲ ಗ್ರಂಥ ಲಲಿತ ವಿಸ್ತಾರ ಅಂತಕ್ಕಂಥದ್ದು.
ಈ ಎರಡೂ ಪಂಗಡಗಳಿಗೂ ಪ್ರತ್ಯೇಕವಾದಂತಹ ಪುಸ್ತಕ ಇದ್ದಿದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಮೊದಲ ಒಂದು ಗ್ರಂಥ. ಇಲ್ಲಿ ಪ್ರಮುಖವಾಗಿ ತ್ರಿಪೀಠಕಗಳನ್ನು ಗಮನಿಸ್ತೇವೆ. ಮೊದಲನೇದು ವಿನಯ ತ್ರಿಪೀಠಕ. ರಚನೆ ಉಪಾಲಿ ಅಂತಕ್ಕಂಥವರು ರಚನೆಯನ್ನು ಮಾಡ್ತಾರೆ. ಎರಡನೇದು ಸುತ್ತ ಪೀಠಕಗಳು, ರಚನೆ ಆನಂದ, ಅಂದರೆ ಇವರ ಮೊದಲ ಶಿಷ್ಯ ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆನಂದ ಅಂತಕ್ಕಂಥವರು ಮೊದಲ ಶಿಷ್ಯರಾಗಿರ್ತಾರೆ. ಇವರು ಈ ಒಂದು ತ್ರಿಪೀಠಕವನ್ನು ರಚನೆ ಮಾಡ್ತಾರೆ. ಮೂರನೇದಾಗಿ ಅಭಿಧರ್ಮ ಪೀಠಕ, ಅಭಿಧಮನ ಪೀಠಕ ಅಂತ ಈ ಮೂರು ಪೀಠಕಗಳನ್ನು ನಾವು ಇಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಈ ಒಂದೊಂದನ್ನೇ ನೀವು ನೆನಪಿಟ್ಟುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಈ ಮೂರು ತ್ರಿಪೀಠಕಗಳ ಬಗ್ಗೆ ನಿಮಗೆ ಪ್ರಶ್ನೆ ಬರುತ್ತೆ. ಈ ತ್ರಿಪೀಠಕಗಳು ಯಾವ್ಯಾವು, ಅಥವಾ ಯಾವುದಾದ್ರೊಂದು ತ್ರಿಪೀಠಕವನ್ನು ಕೊಟ್ಟು ಅದರ ರಚನೆ ಯಾರು ಅಂತಕ್ಕಂತಹ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ ನಿಮಗೆ. ಈ ಮೂರನೇ ತ್ರಿಪೀಠಕದ ರಚನೆ ಯಾರು ಅಂತಕ್ಕಂಥ ಮಾಹಿತಿ ಇಲ್ಲಿವರೆಗೂ ಕೂಡ ಲಭ್ಯ ಆಗಿಲ್ಲ. ಟಿಬೆಟ್ನಲ್ಲಿ ಒಂದು ಬೌದ್ಧ ಗ್ರಂಥ ದೊರೆಯುತ್ತೆ, ಅದರ ಹೆಸರೇ ದಿವ್ಯವದನ ಅಂತಕ್ಕಂಥದ್ದು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ, ಎಲ್ಲೂ ಕೂಡ ಮಾಹಿತಿ ನಿಮಗೆ ಸಿಗೋದಿಲ್ಲ. ಟಿಬೆಟಿಯನ್ ಅಲ್ಲಿ ಸಿಗ್ತಕ್ಕಂಥ ಒಂದು ಗ್ರಂಥ ದಿವ್ಯವದನ ಅಂತಕ್ಕಂಥ ಗ್ರಂಥ. ಇದರಲ್ಲಿ ಬೌದ್ಧ ಧರ್ಮದ ಬಗ್ಗೆ ವಿಶ್ಲೇಷಣೆ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಶ್ರೀಲಂಕಾದಲ್ಲಿರ್ತಕ್ಕಂತಹ ಮಹಾಗ್ರಂಥಗಳು ಅಂದರೆ ದೀಪವಂಶ ಮತ್ತು ಮಹಾವಂಶ ಅಂತಕ್ಕಂತಹ ಎರಡು ಗ್ರಂಥಗಳು ಕೂಡ ನಿಮಗೆ ಶ್ರೀಲಂಕಾದಲ್ಲಿ ಕಂಡುಬರುತ್ತೆ. ಮಲಗಿರುವ ಬುದ್ಧನ ಬೆಟ್ಟ ಇರತಕ್ಕಂತಹ ಸ್ಥಳ ಶಹಪುರ, ಯಾದಗಿರಿ. ಯಾದಗಿರಿಯಲ್ಲಿ ಇರ್ತಕ್ಕಂಥ ಶಹಪುರ ಅಂತಕ್ಕಂಥ ಒಂದು ಊರಿನಲ್ಲಿ ಮಲಗಿರುವಂತಹ ಬುದ್ಧ ಮಲಗಿರ್ತಕ್ಕಂತಹ ಒಂದು ಬೆಟ್ಟ ನಿಮಗೆ ಕಾಣಸಿಗುತ್ತೆ. ಭಾರತದಲ್ಲಿರ್ತಕ್ಕಂಥ ಅತಿ ದೊಡ್ಡ ಚೈತ್ಯಾಲಯ ಕಾಲೆ, ಮಹಾರಾಷ್ಟ್ರ.
ಚೈತ್ಯಾಲಯ ಅಂದರೆ ಬೌದ್ಧರು ಪೂಜಿಸ್ತಕ್ಕಂತಹ ಒಂದು ಸ್ಥಳ, ಅದನ್ನು ಚೈತ್ಯಾಲಯ ಅಂತ ಹೇಳ್ತಾರೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಇದು ಕಾಲೆ, ಮಹಾರಾಷ್ಟ್ರ, ಭಾರತದಲ್ಲಿ ಅತಿ ದೊಡ್ಡ ಒಂದು ಚೈತ್ಯಾಲಯ ಇರ್ತಕ್ಕಂಥ ಸ್ಥಳ. ಇದನ್ನು ಕೂಡ ಗಮನದಲ್ಲಿಟ್ಕೋಬೇಕು ನೀವು, ಪ್ರಮುಖವಾಗಿ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ವಿಷಯ. ಇನ್ನು ಕರ್ನಾಟಕಕ್ಕೆ ಬಂದಾಗ ಸನ್ನತಿ, ಕಲಬುರಗಿ, ಸೂಪ, ಇಲ್ಲಿ ನಮಗೆ ಬುದ್ಧನ ಕುರುಹುಗಳು ಇರ್ತಕ್ಕಂತಹ ಒಂದು ಸ್ಥಳವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಬುದ್ಧನ ಕೊನೆಯ ಉಪದೇಶವನ್ನು ಕೇಳಿದಂತಹ ವ್ಯಕ್ತಿ ಸುಭದ್ರ ಅಂತಕ್ಕಂಥವರು. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಬುದ್ಧನ ಕೊನೆಯ ಉಪದೇಶವನ್ನು ಕೇಳಿದವರು ಯಾರು ಅಂತ ತಕ್ಷಣ ನೀವು ಬರಿಬೇಕಂತ ಉತ್ತರ ಸುಭದ್ರ ಅಂತಕ್ಕಂಥ ಉತ್ತರವನ್ನು ಬರಿಬೇಕಾಗತ್ತೆ. ಇದಿಷ್ಟು ಬೌದ್ಧ ಧರ್ಮದ ಬಗ್ಗೆ ಮಾಹಿತಿ ಆಯಿತು ಸ್ನೇಹಿತರೆ. ನಾವು ಮುಂದಿನ ತರಗತಿಯಲ್ಲಿ ಭಾರತದ ಮೇಲೆ ವಿದೇಶಿಯರ ದಾಳಿ ಅಂತಕ್ಕಂಥ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಎರಡು ಸಂಚಿಕೆಗಳಲ್ಲಿ ತಿಳಿಸಿರ್ತಕ್ಕಂತಹ ವಿಷಯಗಳಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಅಥವಾ ಪ್ರಶ್ನೆ ಏನಾರಿದ್ದರೆ ನೀವು ಕಮೆಂಟ್ ಮುಖಾಂತರ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು, ಅಥವಾ 8317439148 ಈ ಸಂಖ್ಯೆಗೆ ವಾಟ್ಸಾಪ್ ಸಂದೇಶವನ್ನು ಕಳಿಸೋದ್ರ ಮೂಲಕ ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು. ನೆಕ್ಸ್ಟ್ ಶೀಘ್ರದಲ್ಲೇ ಮತ್ತೆ ನಾವು ಮುಂದಿನ ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಿಮಗೆ ಏನಾದರೂ ಪ್ರಶ್ನೆಗಳು, ಅನುಮಾನಗಳಿದ್ದಲ್ಲಿ ಕಮೆಂಟ್ ಮುಖಾಂತರ ಕೇಳ್ಬೋದು, ಅಥವಾ ನಮ್ಮ ದೂರವಾಣಿ ಸಂಖ್ಯೆಗೆ ವಾಟ್ಸಪ್ ಸಂದೇಶದ ಮೂಲಕ ನೀವು ಪ್ರಶ್ನೆಗಳನ್ನ ಕೇಳ್ಬೋದಾಗುತ್ತೆ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ, ನಾನು ಏನೇನು ಅಂಶಗಳನ್ನ ಎರಡೆರಡು ಬಾರಿ ಹೇಳಿರ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ, ಗಮನದಲ್ಲಿಟ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.